Hello, I am 9481156540. ನನ್ನ ಮೊಬೈಲ್ ನಂಬರ್ 9481156540. ನನ್ನ ಹೆಸರು professor and doctor Parampalli Surendra Upadhyaya. ಈಗ ನಿಮಗೆ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಭಾಗ 4 ಅದರ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಈಗ 4 ಮೇ 1983 ಜಾತಕವನ್ನ ನಾವು ನೋಡೋಣ. ಆಗ ನೀವು ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಹಾಕಿದಾಗ ನೋಡಿ ಈ ತರ ಬರ್ತದೆ. ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಲಗ್ನ ಫಸ್ಟ್ ಮೀನ ಲಗ್ನ 13 ಡಿಗ್ರಿ 37 ನಿಮಿಷ. ಆಮೇಲೆ ಅದು ಫಸ್ಟ್ ಹೌಸ್. ಸೆಕೆಂಡ್ ಭಾವ 18 ಡಿಗ್ರಿ 3 ನಿಮಿಷ. ಸೂರ್ಯ 19 ಡಿಗ್ರಿ 23 ನಿಮಿಷದಲ್ಲಿದ್ದಾನೆ. ಮಂಗಲ್ 27 ಡಿಗ್ರಿ 12 ನಿಮಿಷದಲ್ಲಿದ್ದಾನೆ. ಆಮೇಲೆ ಮರ್ಕ್ಯುರಿ ರೆಟ್ರೋಗ್ರೇಡ್ 1 ಡಿಗ್ರಿ 48 ನಿಮಿಷ. ಥರ್ಡ್ ಭಾವ 16 ಡಿಗ್ರಿ 20 ನಿಮಿಷ. ಫೋರ್ತ್ ಭಾವ 11 ಡಿಗ್ರಿ 37 ನಿಮಿಷ. ಆಮೇಲೆ ಶುಕ್ರ 00 ಡಿಗ್ರಿ 13 ನಿಮಿಷ. ರಾಹು 03 ಡಿಗ್ರಿ 48 ನಿಮಿಷ. ಪಂಚಮ ಭಾವ ಐದನೇ ಭಾವ 7 ಡಿಗ್ರಿ 30 ನಿಮಿಷ. ಆರನೇ ಭಾವ 7 ಡಿಗ್ರಿ 29 ನಿಮಿಷ. ಏಳನೇ ಭಾವ 13 ಡಿಗ್ರಿ 37 ನಿಮಿಷ. ಎಂಟನೇ ಭಾವ 18 ಡಿಗ್ರಿ 3 ನಿಮಿಷ. ಶನಿ ಅಲ್ಲೇ ಇದ್ದಾನೆ 6 ಡಿಗ್ರಿ 41 ನಿಮಿಷ. ಆಮೇಲೆ ಪ್ಲೂಟೋ 4 ಡಿಗ್ರಿ 10 ನಿಮಿಷ. ಒಂಬತ್ತನೇ ಭಾವ 16 ಡಿಗ್ರಿ 20 ನಿಮಿಷ. ಬೃಹಸ್ಪತಿ ವಕ್ರಿಯಾಗಿ 15 ಡಿಗ್ರಿ 23 ನಿಮಿಷದಲ್ಲಿದ್ದಾನೆ. ಯುರಾನಸ್ 4 ಡಿಗ್ರಿ 36 ನಿಮಿಷ ಅಲ್ಲೇ ಇದ್ದಾನೆ. ಹತ್ತನೇ ಮನೆ ಭಾವ 11 ಡಿಗ್ರಿ 37 ನಿಮಿಷ. ಕೇತು 03 ಡಿಗ್ರಿ 48 ನಿಮಿಷ. ನೆಪ್ಚೂನ್ 5 ಡಿಗ್ರಿ 23 ನಿಮಿಷ. 11ನೇ ಭಾವ 07 ಡಿಗ್ರಿ 30 ನಿಮಿಷ. ಚಂದ್ರ ಉತ್ತರಾಷಾಢ ನಕ್ಷತ್ರದಲ್ಲಿ 06 ಡಿಗ್ರಿ 06 ನಿಮಿಷ. 12ನೇ ಭಾವ 07 ಡಿಗ್ರಿ 29 ನಿಮಿಷ. ಇದೆಷ್ಟನ್ನು ಹೇಳಿದ ಮೇಲೆ ಈಗ ನಾನು ನಿಮಗೆ ಏನ್ ಹೇಳ್ತೇನೆ, ಹೇಗೆ ನೋಡುವುದು ಅಂತ ಗೊತ್ತಾಯ್ತಲ್ಲ. ಒಂದನೇ ಭಾವ ಎಲ್ಲಿಂದ ಎಲ್ಲಿಗೆ? ಒಂದನೇ ಭಾವ 13 ಡಿಗ್ರಿ 37 ನಿಮಿಷದಿಂದ 18 ಡಿಗ್ರಿ 3 ನಿಮಿಷದವರೆಗಿದೆ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಭಾವದ ವಿಡ್ತ್ 30 ಡಿಗ್ರಿ ಇರ್ಲಿಕ್ಕಿಲ್ಲ, ಕೆಲವೊಮ್ಮೆ ಜಾಸ್ತಿ ಕೆಲವೊಮ್ಮೆ ಕಮ್ಮಿ ಇರ್ತದೆ. ಎರಡನೇ ಭಾವ 18 ಡಿಗ್ರಿ 3 ನಿಮಿಷ ಮೇಷದಿಂದ 16 ಡಿಗ್ರಿ 20 ನಿಮಿಷ ವೃಷಭದವರೆಗೆ ಇರುತ್ತೆ. ಆಮೇಲೆ ಮೂರನೇ ಭಾವ 16 ಡಿಗ್ರಿ 20 ನಿಮಿಷ ವೃಷಭದಿಂದ 11 ಡಿಗ್ರಿ 37 ನಿಮಿಷ ಮಿಥುನದವರೆಗೆ ಇರುತ್ತದೆ. ಆಮೇಲೆ ನಾಲ್ಕನೇ ಭಾವ 11 ಡಿಗ್ರಿ 37 ಮಿಥುನದಿಂದ 7 ಡಿಗ್ರಿ 30 ನಿಮಿಷ ಕರ್ಕದವರೆಗೆ ಇರ್ತದೆ. ನೋಡಿ, ಇದನ್ನ ನಿಮಗೆ ಯಾರು ಹೇಳಿಕೊಡೋದಿಲ್ಲ. ನೀವು 5,000 ರೂಪಾಯಿ ಕೊಟ್ಟು ಅಥವಾ 10,000 ರೂಪಾಯಿ ಕೊಟ್ಟು ಕ್ಲಾಸಿಗೆ ಹೋಗಿ ಕಲಿಬೇಕಾಗ್ತದೆ. ನಾನು ಅದನ್ನು ನಿಮಗೆ ಇವಾಗ ಸಿಂಪಲ್ ಆಗಿ ಪುಕ್ಕಟೆ ಆಗಿ ಕಲಿಸ್ತಾ ಇದ್ದೇನೆ. ಪಂಚಮ ಭಾವ 7 ಡಿಗ್ರಿ 30 ನಿಮಿಷದಿಂದ ಯಾವುದು? ಕರ್ಕದಿಂದ. ಆರನೇ ಭಾವ 7 ಡಿಗ್ರಿ 29 ನಿಮಿಷ ಸಿಂಹದವರೆಗಿದೆ. ಆಮೇಲೆ ಆರನೇ ಭಾವ 7 ಡಿಗ್ರಿ 29 ನಿಮಿಷ ಸಿಂಹದಿಂದ ಕನ್ಯಾದ 7 ಡಿಗ್ರಿ 13 ಡಿಗ್ರಿ 37 ನಿಮಿಷದವರೆಗಿದೆ. ಏಳನೇ ಭಾವ ಕನ್ಯಾದಿಂದ 13 ಡಿಗ್ರಿ 37 ನಿಮಿಷದಿಂದ ಎಂಟನೆಯ ಭಾವ ತುಲಾದ 18 ಡಿಗ್ರಿ 3 ನಿಮಿಷದವರೆಗಿದೆ. ಆಮೇಲೆ ಎಂಟನೇ ಭಾವ 18 ಡಿಗ್ರಿ 3 ನಿಮಿಷ ತುಲಾದಿಂದ ಒಂಬತ್ತನೇ ಭಾವ ವೃಶ್ಚಿಕದಲ್ಲಿ 16 ಡಿಗ್ರಿ 20 ನಿಮಿಷದವರೆಗಿದೆ. ಆಮೇಲೆ ಒಂಬತ್ತನೇ ಭಾವ 16 ಡಿಗ್ರಿ 20 ನಿಮಿಷ ವೃಶ್ಚಿಕದಿಂದ 10ನೇ ಭಾವ ಧನುರಲ್ಲಿ 11 ಡಿಗ್ರಿ 37 ನಿಮಿಷದವರೆಗಿದೆ. 10ನೇ ಭಾವ 11 ಡಿಗ್ರಿ 37 ನಿಮಿಷ ಧನುರಿಂದ 11ನೇ ಭಾವ 7 ಡಿಗ್ರಿ 30 ನಿಮಿಷ ಮಕರದವರೆಗಿದೆ. 11ನೇ ಭಾವ 11 ಡಿಗ್ರಿ 7 ಡಿಗ್ರಿ 30 ನಿಮಿಷ ಮಕರದಿಂದ 12ನೇ ಭಾವ ಕುಂಭ 7 ಡಿಗ್ರಿ 29 ನಿಮಿಷದವರೆಗಿದೆ. ಆಮೇಲೆ 12ನೇ ಭಾವ ಕುಂಭದಿಂದ 7 ಡಿಗ್ರಿ 29 ನಿಮಿಷದಿಂದ ಮೀನ 1ನೇ ಭಾವ 13 ಡಿಗ್ರಿ 37 ನಿಮಿಷದವರೆಗೆ ಉಂಟು. ಇದಿಷ್ಟು ಭಾವ ಕಸ್ಪ್. ಓಕೆ, ನೀವು ಅದನ್ನು ಹಾಕೊಳ್ಬೇಕು, ಚಾರ್ಟ್ ಹಾಕೋಬೇಕು. ಈಗ ಸಿಂಪಲ್ ಆಯ್ತು ನಿಮಗೆ. ಒಂದನೇ ಭಾವದ ಅಧಿಪತಿ ಯಾರಪ್ಪ ಅಂದ್ರೆ ಗುರು ಅಂತ ಹೇಳ್ಬೇಕು, ಅಥವಾ 10ನೇ ಭಾವ ಅಧಿಪತಿ ಯಾರು? ಗುರು ಅಂತ ಹೇಳಿ. ಯಾಕಂದ್ರೆ 10th cusp ಅದು ಕರೆಕ್ಟ್ ಆಗಿ ನಾನು ಕೊಟ್ಟಿರ್ತೇನೆ. 5th cusp ಯಾರು? ಚಂದ್ರ. 6th cusp Leo ಸೂರ್ಯ. ಆಮೇಲೆ 8th cusp ಶುಕ್ರ. ಆಮೇಲೆ 3rd cusp Shukra. 2nd cusp and 11th cusp ಯಾರು? Mangal. Okay, 4th cusp and 7th cusp Mercury. ಆಮೇಲೆ 11th cusp and 12th cusp Shani. ಈ ತರ ನಿಮಗೆ ಹೇಳಿಕೊಟ್ಟಿದ್ದೇನೆ. ಈಗ ನಿಮಗೆ ಏನ್ ಬೇಕು? ಕೋಆರ್ಡಿನೇಟ್ಸ್ ಹಾಕ್ಬೇಕು. ಕೋಆರ್ಡಿನೇಟ್ಸ್ ಅನ್ನ ಎಷ್ಟೋ ಸರಿ ಹೇಳಿದ್ದೇನೆ, ಈ ಭಾಗ 4ರಲ್ಲಿ ಕೂಡ ಮತ್ತೆ ರಿಪೀಟ್ ಮಾಡ್ತೇನೆ ನೋಡಿ. ಸೂರ್ಯ ಎಲ್ಲಿದ್ದಾನೆ? ಸೂರ್ಯನ ಡಿಗ್ರಿಯನ್ನು ನೋಡಿಕೊಳ್ಳಿ. ಸೂರ್ಯ ಎಲ್ಲಿದ್ದಾನೆ? ಸೂರ್ಯ ಉಚ್ಚನಾಗಿ 19 ಡಿಗ್ರಿ 23 ನಿಮಿಷದಲ್ಲಿದ್ದಾನೆ. ಎಲ್ಲಿ? ಮೇಷದಲ್ಲಿ. ಆದ್ರೆ ಒಂದನೇ ಭಾವ ಎರಡನೇ ಭಾವ ಏನ್ ಹೇಳ್ತದೆ? ಅವ ನಿಮ್ಮ ಪ್ರಕಾರ ಮೇಷದಲ್ಲಿದ್ದಾನೆ. ಎರಡನೇ ಭಾವ ಏನ್ ಹೇಳ್ತದೆ? 18 ಡಿಗ್ರಿ 3 ನಿಮಿಷ ಮೇಷದಿಂದ 16 ಡಿಗ್ರಿ 20 ನಿಮಿಷ ವೃಷಭದವರೆಗೆ ಸ್ಪ್ರೆಡ್ ಆಗಿದೆ ಎರಡನೇ ಭಾವ. ಸೂರ್ಯ ಎಲ್ಲಿ ಬರ್ತಾನೆ? ಎರಡನೇ ಭಾವ. ಆಯ್ತಾ? ಸೂರ್ಯ ಯಾವ ಮನೆಯ ಅಧಿಪತಿ? ಆರನೇ ಕಸ್ಪ್ ಅಧಿಪತಿ ಲಿಯೋ. ಅಂದ್ರೆ ಏನಾಯ್ತು? 2, 6. ಸೂರ್ಯ ಯಾವ ನಕ್ಷತ್ರ ಲಾರ್ಡ್ ಆಗಿರ್ತಾನೆ? ಅದಕ್ಕೆ ನಾವು ಇಲ್ಲಿ ನೋಡೋಣ. ಸೂರ್ಯ ನೋಡಿ, ಸೂರ್ಯನ ನೋಡಿ ಇಲ್ಲ ಇದೆ ನೋಡಿ, ಸೂರ್ಯ ಶುಕ್ರನ ನಕ್ಷತ್ರದಲ್ಲಿರುವ ಶುಕ್ರ ಅದರ ಅಧಿಪತಿ ಆಗಿರ್ತಾನೆ. ಯಾಕಂದ್ರೆ ಭರಣಿ ನಕ್ಷತ್ರದಲ್ಲಿದ್ದಾನೆ ಅವನು ಸೂರ್ಯ. ಆದ್ರಿಂದ ಶುಕ್ರ ಎಲ್ಲಿ, ಯಾವ ಮನೆ ಅಧಿಪತಿ? 3 ಮತ್ತೆ 8ರ ಅಧಿಪತಿ ಶುಕ್ರ.
ನಾಲ್ಕನೇ ಮನೆಯಲ್ಲಿದ್ದಾನೆ. ಅಲ್ಲ, ತಪ್ಪು. ನಾಲ್ಕನೇ ಮನೆ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕೆ ಹೇಳಿ? ಮೂರನೇ ಶುಕ್ರನ ಡಿಗ್ರಿ ಎಷ್ಟು? 0 0 ಡಿಗ್ರಿ 13 ನಿಮಿಷ. ಅಂದ್ರೆ ಏನಾಯ್ತು? ಮೂರನೇ ಭಾವಕ್ಕೆ ಹೊರಟಾಯ್ತದು. ಯಾಕಂದ್ರೆ ಮೂರನೇ ಭಾವ 16 ಡಿಗ್ರಿ 20 ನಿಮಿಷ ವೃಷಭದಿಂದ, ನಾಲ್ಕನೇ ಭಾವ ಮಿಥುನ 11 ಡಿಗ್ರಿ 37 ನಿಮಿಷದವರೆಗೆ ಇರುವುದರಿಂದ ರಾಹು ಕೂಡ ಮೂರನೇ ಭಾವಕ್ಕೆ ಬಂದ. ಶುಕ್ರ ಏನಾಯ್ತು ಅವಾಗ? 3, 8 ಆಯ್ತು. ಯಾಕೆಂದ್ರೆ ಮೂರನೇ ಭಾವದ ಅಧಿಪತಿ ಶುಕ್ರನೇ, ಮತ್ತೆ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. 3 3 8 ಅಂತ ಹೇಳ್ಬೇಕು ಅಂದ್ರೆ ಬೇಡ, 3 ಮತ್ತೆ 8. ಅವಾಗ ಸೂರ್ಯ ಯಾವ ಫಲಗಳನ್ನು ನಿಮಗೆ ಕೊಡ್ತಾನೆ? Sun signifies 2 3 6 8. ಎಷ್ಟು ಸಿಂಪಲ್ ಆಗಿ ನಿಮ್ಗೆ ಹೇಳಿದ್ದೆ ನೋಡಿ. ಈಗ ಚಂದ್ರನ ಬರೋಣ. ಈಗ ನೀವು ಚಂದ್ರನ ಹೇಳಿ ನೋಡೋಣ. ಚಂದ್ರ ಯಾವ ಮನೆ ಅಧಿಪತಿ? ಚಂದ್ರ ಪಂಚಮಾಧಿಪತಿ ಕರ್ಕ. ನೋಡಿ, ಕಸ್ಪ್ ಫಿಫ್ತ್ 9 ಡಿಗ್ರಿ 7 ಡಿಗ್ರಿ 30 ನಿಮಿಷ ಇದೆ. ಅಂದ್ರೆ ಚಂದ್ರ ಆ ಕಸ್ಪಿನ ಅಧಿಪತಿ, ಆ ಭಾವದ ಅಧಿಪತಿ. ಫಿಫ್ತ್ 5. ಚಂದ್ರ ಎಲ್ಲಿದ್ದಾನೆ ಇವರಿಗೆ? ಚಂದ್ರ ಇರುವುದು ಮಕರದಲ್ಲಿದ್ದಾನೆ, 6 ಡಿಗ್ರಿ 6 ನಿಮಿಷ. ಅದು 11ನೇ ಭಾವ ಬರ್ತದೋ ಅಥವಾ 10ನೇ ಭಾವ ಬರ್ತದೋ? ಚಂದ್ರ ಬರುವುದು ಯಾವಾಗ? 10ನೇ ಭಾವಕ್ಕೆ. ಯಾಕಂದ್ರೆ 11 ಡಿಗ್ರಿ 37 ನಿಮಿಷ ಧನುರಿಂದ 7 ಡಿಗ್ರಿ 30 ನಿಮಿಷ ಮಕರದವರೆಗೆ ಇದ್ದಾನೆ. 10ನೇ ಭಾವ. ಚಂದ್ರ ಇರುವುದು 6 ಡಿಗ್ರಿ 6 ನಿಮಿಷ ಮಕರದಲ್ಲಿ. ಆವಾಗ ಚಂದ್ರ ಬರುವುದು ಯಾವ ಇದರಲ್ಲಿ ಭಾವದಲ್ಲಿ? 10ನೇ ಭಾವ. 5 ಕರ್ಕ ರಾಶಿಯ ಅಧಿಪತಿ, 5 ಮೀನ ಲಗ್ನದಿಂದ 5 ಮತ್ತೆ 10. ಚಂದ್ರ ಯಾವ ನಕ್ಷತ್ರದ ಲಾರ್ಡ್ ಆಗಿರ್ತಾನೆ? ಚಂದ್ರ ಇರೋದು ನೋಡಿ ಸೂರ್ಯನ ನಕ್ಷತ್ರದಲ್ಲಿದ್ದಾನೆ. ಸೂರ್ಯ ನಕ್ಷತ್ರಾಧಿಪತಿ. ಸೂರ್ಯನ ಕರ್ಪ್ ನೀವು ಈವಾಗಲೇ ಹಾಕಿದ್ದೀರಿ, ಎಷ್ಟು? 2 6 2 3 6 8 ಅಂತ ಆಯ್ತಾ? ಚಂದ್ರನಿಗೆ 5 10 2 6 ಅಂದ್ರೆ 2 5 6 10. ಹೌದಾ ಅಲ್ವಾ? ನನಗೆ ಗೊತ್ತಿಲ್ಲ. 2 5 6 10 ಈಗ ಇಲ್ಲೇ ಕೊಟ್ಟಿದ್ದಾರೆ ಅಷ್ಟೋಸೇಜಲ್ಲಿ ನೋಡಿ. ಚಂದ್ರ 2 5 6 10, ಸೂರ್ಯ ನೋಡಿ ಮೇಲ್ಗಡೆ 2 3 6 8. ಹೌದಾ? ಅಂದ್ರೆ ಇದಕ್ಕೆ ಮಾಡಬೇಕಾದ ನಾನು ಎಷ್ಟೋ ಒಂದು 4-5 ಕುಂಡಲಿ ಮಾಡಿದ ಮೇಲೆ ನನಗೆ ಯಾವುದು ತಪ್ಪು ಅಂತ ಗೊತ್ತಾಯ್ತು. 4-5 ಕುಂಡಲಿಯನ್ನು ಹಾಕಿದ ಮೇಲೇನೆ ತಪ್ಪು ನನಗೆ ಅರ್ಥ ಆಯ್ತು. ಸೊ ಅದನ್ನ ನೀವು ಕೂಡ ಅದೇ ರೀತಿಯಲ್ಲಿ ಮಾಡಬೇಕಾಗತ್ತೆ, ಆಯ್ತಾ? ಈ ರೀತಿಯಾಗಿ ಪ್ರತಿಯೊಂದು 2 ಹೇಳಿದ್ದೇನೆ, ಮತ್ತೆ ನಾನು ಮೂರನೇದು ಹೇಳಕ್ ಹೋಗ್ತಾ ಇಲ್ಲ, 12 ಇದನ್ನು ಹೇಳುವುದಿಲ್ಲ. ಈಗ ಸೂರ್ಯ signifies 2 3 6 8, Chandra signifies 2 5 6 10, Mangal signifies 2 6 9, Budha signifies 2 4 6 7, Brihaspati 1 7 8 10 11 12, Shani 7 11 12 3 8, ಆಮೇಲೆ ರಾಹು 2389, ಕೇತು 19. ಈಗ ನಿಮಗೆ ಫಲ ಹೇಗೆ ಹೇಳುವುದು, ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಹೇಗೆ ಹೇಳೋದು ಸರ್ ಅಂತ ಕೇಳಿದ್ರೆ, ಈಗ ನಾವು ಗೃಹ ಪ್ರವೇಶ ಇವರದ್ದು ಯಾವಾಗ ನಡೀತು ಅಂತ ನೋಡೋಣ. ಗೃಹ ಪ್ರವೇಶಕ್ಕೆ ಯಾವ ಮನೆ? Fourth cusp. Fourth ಕಸ್ಪಿನ ಅಧಿಪತಿ ಯಾರು? ಬುಧ. ಬುಧ ಯಾವ ನಕ್ಷತ್ರದಲ್ಲಿದ್ದಾನೆ? ಮರ್ಕ್ಯುರಿ ಇನ್ ನಕ್ಷತ್ರ ಎಲ್ಲಿ? ಸೂರ್ಯ ಬೃಹಸ್ಪತಿ. ಮರ್ಕ್ಯುರಿ ಅಂಡ್ ನಕ್ಷತ್ರ lord. Who is Mercury? Fourth cusp. Fourth cusp ಎಲ್ಲಿದೆ? ಎಸ್, ಫೋರ್ತ್ ಕಸ್ಪ್ ಇದು correct, Mercury correct. Okay, yes, fourth cusp ಇಲ್ಲಿ Mercury. Fourth cusp, yes, Mercury. ಆಯ್ತಾ? ನಕ್ಷತ್ರ ಲಾರ್ಡ್ ರಾಹು, ನಕ್ಷತ್ರ ಲಾರ್ಡ್ is Rahu. ನೋಡಿ ಇಲ್ಲಿ ನೋಡಿ, ಫೋರ್ತ್ ಕಸ್ಪ್ ನಕ್ಷತ್ರ ಲಾರ್ಡ್ ರಾಹು. ಸೊ ವಿಂಶೋತ್ತರಿ ದಶಕ್ಕೆ ಹೋಗೋಣ. ವಿಂಶೋತ್ತರಿ ದಶಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಆ ಮೂರು ಗೆರೆ ಇದೆಯಲ್ಲ, ಇಲ್ಲಿ ಮೇಲ್ಗಡೆ ನೋಡಿ ಮೂರು ಗೆರೆ, ಆ ಮೂರು ಗೆರೆಯಲ್ಲಿ ನೀವು ಒತ್ತಿ ನೋಡಿ, ಹೀಗ್ ಬರ್ತದೆ. ಆಯ್ತಾ? ಹೀಗ್ ಬಂದಾವಾಗ ವಿಂಶೋತ್ತರಿ ದಶ ಒತ್ತಿ ನೋಡಿ, ದಶ ಬಂತ್ ನೋಡಿ, ದಶ ಬಂತ. ಆ ದಶಾದಲ್ಲಿ ಈಗ ರಾಹು ದಶ ನೋಡಿ, ರಾಹು ದಶ ಬಂತ್, ರಾಹು ರಾಹು. ಆಮೇಲೆ ಯಾವಾಗ 2019 ಅಲ್ಲಿ ಗೊತ್ತ ರಾಹು ಚಂದ್ರ, ರಾಹು ಚಂದ್ರ ಮರ್ಕ್ಯುರಿ ಒತ್ತೋಣ, ರಾಹು ಚಂದ್ರ ಮರ್ಕ್ಯುರಿ, ಆಮೇಲೆ ಹತ್ರ ಹತ್ರ ರಾಹು ಚಂದ್ರ ಮರ್ಕ್ಯುರಿ ಶುಕ್ರ, ಆಮೇಲೆ ರಾಹು ಚಂದ್ರ ಶುಕ್ರ ಮರ್ಕ್ಯುರಿ, ಆಮೇಲೆ ಬೃಹಸ್ಪತಿ. ಎಸ್, ಬೃಹಸ್ಪತಿ, ರಾಹು ಚಂದ್ರ ಮರ್ಕ್ಯುರಿ ವೀನಸ್ ಬೃಹಸ್ಪತಿ 10/7/2018. ನೋಡಿ, ರಾಹು ಚಂದ್ರ ಮರ್ಕ್ಯುರಿ ವೀನಸ್. ರಾಹು ಮಹಾದಶ, ರಾಹು ಮಹಾದಶದಲ್ಲಿ ಚಂದ್ರ ಭುಕ್ತಿಯಲ್ಲಿ ಬುಧ PD ಪ್ರತ್ಯಂತರದಲ್ಲಿ, ಆಮೇಲೆ ಶುಕ್ರ ಸೂಕ್ಷ್ಮ ದಶದಲ್ಲಿ, PAD Mangala Brihaspati. So Shukra SD ಅಲ್ಲ ಸಾರಿ SD, okay, ಸೂಕ್ಷ್ಮ ದಶ. ಈಗ ರಾಹುಗೆ 2389, ಚಂದ್ರನಿಗೆ 2569 ನೀವು ಹುಡುಕಿದ್ರಿ, ಮರ್ಕ್ಯೂರಿಗೆ ಬುಧನಿಗೆ 2457, ಶುಕ್ರನಿಗೆ 2389, ಕೊನೆಗೆ ಬೃಹಸ್ಪತಿಯಲ್ಲಿ 1 7 8 10 11 12. ಇದು ಎಲ್ಲದರಲ್ಲಿಯೂ 4 7 11 ಬಂದಿದೆ. ಅದರಿಂದ ಗ್ರಹ ಪ್ರವೇಶ ಇವರದ್ದು 10 ಜುಲೈ 2018 ಆಗಿರುತ್ತೆ. 9ರ ರಾತ್ರಿ 10ನೇ ತಾರೀಕು ಆಗಿರ್ಬೋದು, ಆಯ್ತಾ? 8 ರಾತ್ರಿ 9ನೇ ತಾರೀಕು ಆಗಿರ್ಬೋದು, ಇರ್ಲಿ. ನೋಡಿ ಹೇಗೆ. ಅದೇ ರೀತಿ ಚೈಲ್ಡ್ ಬರ್ತ್ ಕೂಡ ನೋಡ್ಬೋದು. 14/7/2012 ಫಸ್ಟ್ ಚೈಲ್ಡ್, ಫಸ್ಟ್ ಚೈಲ್ಡ್ ಅಂದ್ರೆ ಫಿಫ್ತ್ ಕಸ್ಪ್, ಫಿಫ್ತ್ ಕಸ್ಬ್ 5 6 7 8 9, ಫಿಫ್ತ್ ಕಸ್ಬ್ ಸೆಕೆಂಡ್ ಚೈಲ್ಡ್ಗೆ ನೈನ್ತ್ ಕಸ್ಪ್ ನೋಡ್ಬೇಕು ನೀವು, ಆಯ್ತಾ? ಫಿಫ್ತ್ ಕಸ್ಪ್ ಯಾರು? ಫಿಫ್ತ್ ಕಸ್ಪ್ ನೋಡಿ, ಇಲ್ಲಿ ಫಿಫ್ತ್ ಕಸ್ಪ್ ಇದೆ. ಫಿಫ್ತ್ ಕಸ್ಪಿನ ಅಧಿಪತಿ ಯಾರು ನೋಡೋಣ. ಯಾವುದು? KP system, ಆಯ್ತಾ? ಇಲ್ಲಿ ಫಿಫ್ತ್ ಕಸ್ಪಿಗೆ ನೋಡಿ, ಫಿಫ್ತ್ ಕಸ್ಪಿನ ಅಧಿಪತಿ Shani. Fifth house, fifth cusp Chandra sign lord, ಆದ್ರೆ ಶನಿ ನಕ್ಷತ್ರಾಧಿಪತಿ, ಆಯ್ತಾ? ಸೊ ಆವಾಗ ನೀವು ಈ ರೀತಿ ನೋಡ್ಬೇಕು. ನೋಡಿ ಇಲ್ಲಿದೆ ನೋಡಿ, ಆಯ್ತಾ? ಸೊ ಐದನೇ ಮನೆಯ ಇದು ಕೂಡ ಆಮೇಲೆ ವಿಂಶೋತ್ತರಿ ದಶೆಯಲ್ಲಿ ಹೋಗ್ಬೇಕು. ಅದೇ ರೀತಿ second child is in ninth cusp, ninth cusp lord is ಯಾರು? ನೈನ್ತ್ ಕಸ್ಪ್ NL ನಕ್ಷತ್ರ ಲಾರ್ಡ್ is Shani. Okay, so ಹಾಗೆ ಹುಡುಕ್ತಾ ವಿಂಶೋತ್ತರಿ ದಶವನ್ನು ಹುಡುಕ್ತಾ ಹೋದ್ರಲ್ಲಿ ನಿಮಗೆ ಕರೆಕ್ಟ್ ಸೆಕೆಂಡ್ ಚೈಲ್ಡ್ ಯಾವಾಗ ಹುಟ್ಟಿದ್ದು ಅಂತ ಹೇಳಿ ಗೊತ್ತಾಗ್ತದೆ. ಫಸ್ಟ್ ಚೈಲ್ಡ್ ಇದು ನಿಮಗೆ ನಾನು ಬಿಡ್ತೇನೆ. ಓಕೆ, 14 ಜುಲೈ 2012 ಅಲ್ಲಿ first child fifth cusp and second child in ninth cusp ಯಾವಾಗ ಹುಟ್ಟಿರಬಹುದು ನೀವು ಹೇಳಬೇಕು, ಆಯ್ತಾ? ಉತ್ತರ ನನಗೆ ಕೊಟ್ಬಿಡಿ. ನಾನು ನಿಮಗೆ ತುಂಬಾ ಧನ್ಯವಾದ ಹೇಳ್ತೇನೆ, ಯಾಕಂದ್ರೆ ನಾನು ಈ ನಿಮಗೆ ಹೇಳಿದ್ದು ಸಾರ್ಥಕ ಆಯಿತು ಅಂತ ತಿಳ್ಕೊಳ್ತೇನೆ. ನೋಡಿ, ಇದು ಈ ರೀತಿಯಾಗಿ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಅಕ್ಯುರೇಟ್ ಆಗಿ ನೀವು ಹೇಳ್ಬಹುದು, ಆಯ್ತಾ? ಇದು part 4. Thank you very much.